ಆದರ ಹೆಂಗಂತೇಳಿ ಒಂದು ಗೀತೆಯನ್ನು ನಮ್ಮ ನಿಂಗರಾಜನವರ ಗೀತೆ, ನಮ್ಮ ಪರ್ಸೋಣ ಕೋಲೂರವರ ಕಂಠಶ್ರೀಯಲ್ಲಿ ಒಂದು ಗೀತೆ. ನಿಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆ ನಮ್ಮ ನಿಂಗರಾಜನಿಗೆ ಬರಲಿ ಅಂತ ಹೇಳ್ತಾ.
ನಾ ಹಾಡಂಗಿಲ್ರಿ, ಅಣ್ಣ ಹಾಡ್ತಾನ.
ಓಕೆ ಅಣ್ಣ.
ಇದೊಂದು ಒಂದು ನಿಮಿಷ ಒಂದೊಂದು ಕತೆ ಹೇಳ್ಬಿಡ್ತಾನ ನಾನು.
Okay okay.
ಈ ಹಾಡು ಮಾಡ್ಬೇಕಂತೇಳಿ ನಾನು ಭಾಳ ಅನುಕೂಲ ಆಗ್ತಿದ್ದೆ ರೀ. ಬರೀ ಶಾರ್ಟ್ ಫಿಲ್ಮ್ ಮಾಡ್ತಿದ್ದೆ. ನೋಡಿರ್ಬೋದು ನಮ್ಮ ಶಾರ್ಟ್ ಫಿಲ್ಮ್ ನೋಡಿರಿ ಏನಿಲ್ಲ? ಹಾ, ನೋಡ್ರಿ ನೋಡ್ರಿ. ಯಾಕಂದ್ರೆ ನಾ ಏನು ಅನ್ಕೊಳತ್ತಿದ್ದೆ, ಒಟ್ಟು ಜನಪದ ಹಾಡುಗಳನ್ನ ಕೇಳಿ ನಮ್ನ ಯಾರು ಗುರುತಿಸೋರು ಅದಾರೇನಿಲ್ಲ ಅಂತ ಅನ್ಕೊಂಡಿದ್ದೆ. ಅಟ್ಲೀಸ್ಟ್ ಅದಾರ. ಈ ಶಾರ್ಟ್ ಫಿಲ್ಮ್ಗಳು ಮಾಡಿ ಸಾಕಪ್ಪ, ಸಾಕಲ್ಲ, ಒಂದು ಎಕ್ಸ್ಟ್ರಾ ಇರಲಿ ಅಂತೇಳಿ ಒಂದು ಹಾಡು ಮಾಡಬೇಕು ಅಂತ ಅನ್ಕೊಂಡಾಗ ಏನು ಮಾಡಬೇಕು ಕಾನ್ಸೆಪ್ಟ್ ಅಂತೇಳಿ ವಿಚಾರ ಮಾಡತ್ತಿದ್ದೆ ರೀ. ವಿಚಾರ ಮಾಡ್ಬೇಕಾದ್ರೆ ನಮ್ದ ಒಂದು ಶಾರ್ಟ್ ಫಿಲ್ಮ್ ನನ್ನ ಪ್ರೀತಿಯ ಗೌರಿ ಒಳಗೊಂಡು ಡೈಲಾಗ್ ಬರ್ತೈತಿ. ಅಂದ್ರೆ ಹೆಣ್ಣು ನೋಡಕ್ ಹೊಂಟಿರ್ತಾನವ, ಹೆಣ್ಣು ನೋಡಕ್ ಹೊಂಟಾಗ ಅವ್ನ ತರಿವಿ ಒಬ್ಬ ಕುಡಕ್ ಕೇಳ್ತಾನ, ಯಾರು ನೋಡಕ್ ಹೊಂಟಿವೋ ಅಂತ. ನಾನು ಗೌಡ್ರ ಮಗಳು ನೋಡಕ್ ಹೊಂಟನ ಅಂತೇಳಿ. ಅವ್ನು ಹೇಳ್ತಾನ, ಲೇ ಹುಚ್ಚ, ಮದ್ವಿ ಆಗಾವ ಇದ್ದಾರ ಲವ್ ಮ್ಯಾರೇಜ್ ಆಗ, ಲವ್ ಮ್ಯಾರೇಜ್ ಆದ್ರ ನೀ ನಿನ್ನ ಲವರ್ನ ಮದ್ವೆ ಅಕ್ಕಿ, ಅಕಸ್ಮಾತ್ ಅರೇಂಜ್ ಮ್ಯಾರೇಜ್ ಆದ್ರ ನೀ ಮತ್ತೊಬ್ಬನ ಲವರ್ನ ಮದ್ವೆ ಅಕ್ಕಿಯೋ ಅಂತೇಳಿ. ಈ ಕಾನ್ಸೆಪ್ಟ್ ಮೇಲೆ ಏನು ಬರಿಬೇಕು ಅಂತ ವಿಚಾರ ಮಾಡಿದಾಗ ಮದ್ವೆ ಸೀಸನ್ ಬೇರೆ ನಡೆದಿತ್ತು. ಹಚ್ಕೊಂಡು ಹುಡುಗಿದ್ದು ಮದುವೆ ಆದ್ರ ಚುಚ್ಚದಂಗ ಆಗ್ತೈತಿ, ಮಣ್ಣಾಗ ಮುಚ್ಚದಂಗ ಆಗ್ತೈತಿ ಅಂತೇಳಿ ಒಂದು ಲೈನ್ ಬರ್ದೆ. ಅದನ್ನ ಬರೆದು ತಂದ ಪರ್ಸೋನ ಕೇಳಿಸಿನ್ರಿ, ಅಣ್ಣ ಹಿಂಗೈತ್ರಿ, ನೀವು ಬಂದು ಹಾಡಿದ್ರೆ ಭಾಳ ಚಲೋ ಆಗ್ತದೆ ಅಂತೇಳಿ. ಸ್ವಲ್ಪ ಜ್ವರಾಗ್ಯಾರ ಬಂದಿದ್ದು, ನೆಗಡಿ ಗಿಡಿ ಬಂದಿತ್ತು, ಅಣ್ಣ ಒಟ್ಟ ಮಾಡೇ ಬಿಡು ನಡ್ರಿ ಅಂತೇಳಿ ಮತ್ತೆ ಬಂದ ಬಿಟ್ರೆ ನಮ್ಮ ಬಿಡಿ. ಹೋಗಿ ರೆಕಾರ್ಡಿಂಗ್ ಮಾಡಿದ್ವಿ. ಮರುದಿನ ಹಾಡ ಕೇಳಿದ ಮೇಲೆ ಗೊತ್ತಾಕತಿ ಎಲ್ಲ ಧ್ವನಿ ಎಲ್ಲ ಇದನ್ನ ಹೊಡೆದು ಬಿಟ್ಟೈತಿ, ಚಲೋ ಅನಿಸ್ಲಿಲ್ಲ. ಒಂದ್ಸಲ ಬಂದಾರ ಹಾಡ್ಯಾರ, ಮತ್ತೊಮ್ಮೆ ಹಂಗೆ ಕೇಳ್ರಿ ವಾಪಸ್ ಹೋಗಿ ಚಲೋ ಬಂದಿಲ್ಲ ನಾ ಏನೇಮ್ ಹಾಡು ಅಂತೇಳಿ. ಮತ್ತೆ ಹೋಗಿ ಕೇಳಿನಿ, ಅಣ್ಣ ಚಲೋ ಬಂದಿಲ್ಲ ನಾ ಏನೇಮ್ ಹಾಡೋನು ಬಾ ಅಂತೇಳಿ. ಅಣ್ಣ ಒಂದ ಮಾತು ಹೇಳಿದ್ದ, ಅಣ್ಣ ಇನ್ನೊಂದು ಸಲ ಏನೋ 10 ಸಲ ಆದ್ರೂ ಚಂದ ಬರುಂಟ ಬಿಡಬೇಡ ಹಾಡೋನು ಅಂತೇಳಿ. ಭಾಳ ದೊಡ್ಡ ಪೇಮೆಂಟು ತೊಗೊಂಡಾರೆ, ಮತ್ತು ಕಮ್ಮಿ ಅಂತೇನಿಲ್ಲ. ಅದಕ್ಕೆ ನಾ ಕೊಟ್ಟಂತ ಪೇಮೆಂಟ್ ಪ್ರೀತಿ, ವಿಶ್ವಾಸ, ಸ್ನೇಹ ಅನ್ನೋದಷ್ಟ. ಅವ್ರು ರೊಕ್ಕ ಕೊಡಕ್ ಬಂದ್ರ ಮುಟ್ಲಿಲ್ಲ, ನನ್ನ ಸಂಬಂಧ ಬಂದ ಹಾಡ ಹಾಡು ಕೊಟ್ಟೋದ್ರು. ನಾ ಈ ಸ್ಟೇಜ್ ಮೇಲೆ ನಿಂತ ಹೇಳ್ದ, ನಿನಗೆ ಯಾವತ್ತೂ ಚಿರಋಣಿ ಆಗಿರ್ತೀನಿ.
Thank you, thank you ಅಣ್ಣ.
ಈಗ ಆ ಹಾಡನ್ನ ಅಣ್ಣನ ಧ್ವನಿ ಒಳಗೆ ಕೇಳ್ರಿ. ನಾ ಸುಮ್ಮ ಕೋರಸ್ ಕೊಡ್ತೀನಿ ರೀ.
ಹಚ್ಚಿಕೊಂಡ ಹುಡುಗಿದ ಮದುವೆಯಾದರ ಚುಚ್ಚಿದಂಗ ಆಗತೈತಿ. ಹಚ್ಚಿಕೊಂಡ ಹುಡುಗಿದ ಮದುವೆಯಾದರ ಚುಚ್ಚಿದಂಗ ಆಗತೈತಿ, ಚುಚ್ಚಿದಂಗ ಆಗತೈತಿ, ಮಣ್ಣಾಗ ಮುಚ್ಚಿದಂಗ ಆಗತೈತಿ. ಹಚ್ಚಿಕೊಂಡ ಹುಡುಗಿದ ಮದುವೆಯಾದರ, ಹಚ್ಚಿಕೊಂಡ ಹುಡುಗಿದ ಮಣ್ಣಾಗ ಮುಚ್ಚಿದಂಗ ಆಗತೈತಿ.
ರೊಕ್ಕ ನೋಡುವ ನಿಮ್ಮನೆ ಮಂದಿಗೆ ಪ್ರೀತಿ ಕಾಣಲಿಲ್ಲ, ಜಾತಿ ಎಂಬ
ಕುಡಿಸಿದ ಮ್ಯಾಲ ಪ್ರೀತಿ ಉಳಿಯಲಿಲ್ಲ. ರಾಧಾ ಕೃಷ್ಣರ ನಮ್ಮ ಪ್ರೀತಿಯು ದೂರ ಆಯಿತಲ್ಲ. ಜೀವನ ಪೂರ್ತಿ ಬಿಟ್ಟಂಗ ಬದುಕುದು ಒಂದು ತಿಳಿಯುತ್ತಿಲ್ಲ.
ಮರೆತರು ಮರೆಯಲಾಗುತ್ತಿಲ್ಲ.
ಹಚ್ಚಗೊಂಡ ಹುಡುಗಿದ ಮದುವೆಯಾದರ ಚುಚ್ಚಿದಂಗ ಆಗತೈತಿ, ಚುಚ್ಚಿದಂಗ ಆಗತೈತಿ, ಮಣ್ಣಾಗ ಮುಚ್ಚಿದಂಗ ಆಗತೈತಿ. ಚಂದದ ಹುಡುಗಿ ಚಿನ್ನದ ಗಡಿಗೆ ಪಳ್ಳ ಪಳ್ಳ ಹೊಳಿತಾಳೋ, ನನ್ನ ನೋಡಿದರ ಏನೋ ಸಿಕ್ಕಂಗ ಕುಲು ಕುಲು ನಗತಾಳೋ. ಕಣ್ಣು ಮುಚ್ಚಿದರ ಕಣ್ಣಿನ ಮುಂದ ಆಕಿನ ಕಾಣತಾಳೋ. ಮುಂದಿನ ಜನ್ಮ ಮತ್ತೊಂದಿದ್ದರ ನನಗ ಸಿಗ್ತಾಳೋ, ಈಗ ಬಿಟ್ಟಂಗ ಇರುತ್ತಾಳೋ. ಹಚ್ಚಿಕೊಂಡ ಹುಡುಗಿದ ಮದುವೆಯಾದರ ಚುಚ್ಚಿದಂಗ ಆಗತೈತಿ, ಚುಚ್ಚಿದಂಗ ಆಗತೈತಿ, ಮಣ್ಣಾಗ ಮುಚ್ಚಿದಂಗ ಆಗತೈತಿ. ಕೈಗೆ ಬಳಿಯ
ಸೀರೆಯ ತುಡಿಸಿ ಹೂವ ಮುಡಿಸಿ ಪ್ರೀತಿಸಿದವನಾನ.
ನಗು ನಗುತ್ತಿರಲಿ, ಸುಖವಾಗಿರಲಿ, ನಾನು ಕೇಳತೇನ. ಗಂಡನ ಕೈ ಹಿಡಿದ ಹೊಂಟ ನಿನ್ನನ್ನು ಹೆಂಗ ನೋಡತೇನ? ಗೆಳತಿ, ನಾನು ಸಾಯತೇನ. ಹಚ್ಚಿಕೊಂಡ ಹುಡುಗಿದ ಮದುವೆಯಾದರ ಚುಚ್ಚಿದಂಗ ಆಗತೈತಿ, ಚುಚ್ಚಿದಂಗ ಆಗತೈತಿ, ಮಣ್ಣಾಗ ಮುಚ್ಚಿದಂಗ ಆಗತೈತಿ.
ಅರಿಶಿನ ನೀರ ಹಾಕುವಾಗ ನನ್ನ ಹೆಣ ತೊಳೆಯಬೇಕ. ಉಡಿಯಲ್ಲಿ ಹಾಕೊಂಡು ಹೋಗುವ ಮೊದಲು ಮಣ್ಣ ಮಾಡಬೇಕ.
ಸೂರ್ಯ ಚಂದ್ರರು ಇರುವವರೆಗೂ ನಮ್ಮ ಪ್ರೀತಿ ಉಳಿಯಬೇಕ. ಪ್ರೀತಿಸುವವರು ನನ್ನನ್ನು ನೋಡಿ ಪ್ರೀತಿ ಕಲಿಯಬೇಕ, ನನ್ನಂಗ ಪ್ರೀತಿ ಮಾಡಬೇಕ. ಹಚ್ಚಿಕೊಂಡ ಹುಡುಗಿದ ಮದುವೆಯಾದರ ಚುಚ್ಚಿದಂಗ ಆಗತೈತಿ, ಚುಚ್ಚಿದಂಗ ಹುಡುಗಿದ ಮದುವೆಯಾದರ ಚುಚ್ಚಿದಂಗ ಆಗತೈತಿ, ಚುಚ್ಚಿದಂಗ
ಆಗತೈತಿ, ಮಣ್ಣಾಗ ಮುಚ್ಚಿದಂಗ ಆಗತೈತಿ.
ಚುಚ್ಚಿದಂಗ ಆಗತೈತಿ, ಮಣ್ಣಾಗ ಮುಚ್ಚಿದಂಗ ಆಗತೈತಿ. ಓಕೆ, ಧನ್ಯವಾದಗಳು.
ಧನ್ಯವಾದಗಳು. ನಾನು ಎಷ್ಟ ಬೇಸರದಾಗ ಹಾಡಿದ್ರು ಕೇಳಿದಂಥ ಎಲ್ಲ ಜನತೆಗೂ ನನ್ನ ಧನ್ಯವಾದಗಳು. ಇಷ್ಟೆಲ್ಲ ಕಲಾವಿದರು, ಸಿಂಗರ್ಗಳು ಕುಂತೀರಿ. ನನ್ನಂಥ ಒಬ್ಬ ಏನಂತಾರ ಅದು, ಸ್ವರದಾಗ ಹಾಡ್ಲಾರ್ದವ್ರನ್ನ ಹಾಡನ್ನ ಕೇಳ್ಕೊತ ಕೂತಿರಲ್ಲ, ನನಗೆ ಭಾಳ ಖುಷಿ ಆಯ್ತು.
ಕಾರ್ಯಕ್ರಮ ನಡೆದೈತೆ ಅಂತೇಳಿ ಗೊತ್ತಾಗಿ ಕರಿಯದೇ ಬಂದಾಗ ಅತಿಥಿ ನಾನು ಪರ್ಸೋನ ಬರಾತನ, ನಾನು ಬರ್ತೀನಿ ಬಾ ಪರ್ಸೋನ ಅಂತೇಳಿ ಬಂದಿದ್ದೊಂದು ಹಾಡ ಹಾಡೋಣ ಅಂತೇಳಿ ಬಂದೀನಿ. Welcome ಮಾಡ್ಕೊಂಡ್ರಿ, ನಿಮ್ಮ ಪ್ರೀತಿ ತೋರಿಸಿದ್ರಿ, ಒಂದು ಹಾಡಕ್ಕೆ ಅವಕಾಶ ಕೊಟ್ರಿ, ನಿಮ್ಮನ್ನು ಭೇಟಿಯಾಗ ಅವಕಾಶ ಕೊಟ್ರಿ. ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು, ಧನ್ಯವಾದಗಳು ಅಣ್ಣ. ನೀವು ಒಪ್ಪಿಗೆ ಕೊಟ್ರೆ ನಾವು ಬೀಳ್.
ಓಕೆ, thank you ಅಣ್ಣ.
Thank you ಅಣ್ಣ. ಆದ್ರೆ ಏನಣ್ಣ, ಇನ್ನು ಶಾರ್ಟ್ ಮೈಗಳು ಮತ್ತೆ ಬಿಡಕ್ ಹೋಗ್ಬಿಡ್ರಿ ಅಣ್ಣ ನಿಂಗರಾಜ್ ಅಣ್ಣ. ಓಕೆ.